ಚಾಮರಾಜನಗರ ತಾಲ್ಲೂಕಿನ ಗೂಳಿಪುರ ಗ್ರಾಮದಲ್ಲಿ ಆರೋಗ್ಯ ಉಪಕೇಂದ್ರದಲ್ಲಿ ಆರೋಗ್ಯ ಸೇವೆ ಇಲ್ಲದೆ ಪರದಾಡುತ್ತಿರುವ ಗ್ರಾಮಸ್ಥರು ಎರಡು ಸಾವಿರದ ಮೂರನೇ ಇಸವಿ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಸಂತೆಮರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಇಆರ್ ಕೃಷ್ಣಮೂರ್ತಿ ರವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಗೊಂಡಿದ್ದ ಆಸ್ಪತ್ರೆ ಇವಾಗ ಗೂಳಿಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಾದ ಹೊಮ್ಮ ಕೋಟಂಬಳ್ಳಿ ಬೂದಂಬಳ್ಳಿ ಬೂದಂಬಳ್ಳಿ ಮೂಳೆ ಮೂಕಳ್ಳಿ ಗ್ರಾಮಗಳ ಜನರಿಗೆ ಮರೀಚಿಕೆಯಾಗಿದೆ ಗ್ರಾಮಸ್ಥರಾದ ಮಹದೇವಸ್ವಾಮಿ ಬಿಳಿಗಿರಿ ನಾಯಕ ಮತ್ತು ಮಹಾದೇವ ನಾಯಕರವರು ಮಾತನಾಡಿ ನಮ್ಮ ಗ್ರಾಮದಲ್ಲಿ ವೃದ್ಧರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು ನಾವು ಆರೋಗ್ಯ ಸೇವೆ ಪಡೆಯಲು ಎಳಂದೂರು ಆಲೂರು ಹಾಗೂ ಕಾಗಲವಾಡಿಗೆ ಹೋಗಬೇಕು ಹೋಗಲು ಬಸ್ ವ್ಯವಸ್ಥೆಯಿಲ್ಲ ಸಮಯಕ್ಕೆ ಸರಿಯಾಗಿ ಆಟೋಗಳು ಸಿಗುವುದಿಲ್ಲ ರಾತ್ರಿ ಸಮಯದಲ್ಲಿ ಮಹಿಳೆಯರು ಹಾಗೂ ಮಕ್ಕಳು ಚಿಕಿತ್ಸೆ ಪಡೆಯಲು ಹರಾಸಾಹಸ ಪಡುವಂತಾಗಿದೆ ಹಾಗಾಗಿ ಸುಮಾರು ವರ್ಷದಿಂದ ಚಿಕಿತ್ಸೆ ದೊರೆಯದೆ ಆಸ್ಪತ್ರೆ ಸುತ್ತಮುತ್ತ ಗಿಡಗಂಟೆ ಬೆಳೆದು ಅನುಪಯುಕ್ತವಾಗಿರುವ ಆಸ್ಪತ್ರೆಗೆ ಆರೋಗ್ಯ ಸಿಬ್ಬಂದಿಗಳನ್ನು ನೇಮಿಸಿ ಅನುಕೂಲ ಮಾಡಿಕೊಡಬೇಕು ಎಂದು ಪ್ರಸ್ತುತ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಎ ಆರ್ ಕೃಷ್ಣಮೂರ್ತಿ ಹಾಗೂ ಆರೋಗ್ಯ ಇಲಾಖೆಗೆ ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ ವಿಪುರ ಗ್ರಾಮ ಹಾಸ್ಪೆಟ್ಲಿ ಜನ ಯಾರೂ ಬರ್ತಾಯಿಲ್ಲ ಈಗ ನರ್ಸ್ಗಳು ಡಾಕ್ಟ್ರಿಗೆ ಬರ್ತಾಯಿಲ್ಲ ಆದ್ದರಿಂದ ರಾತ್ರಿನಾಗ ಟೆನ್ನಾಗ ಹೆಚ್ಚು ಕಮ್ಮಿ ಆದಾಗ ಏನೂ ಮಾಡೋಕ್ಕೆ ಅವರಿಗೆ ಅವಸ್ಥೆ ಇಲ್ಲ ಆದ್ದರಿಂದ ಯಾರು ಬಂದು ಇಲ್ಲಿ ಇರೋಂಥ ಮಾಡಿಕೊಡ್ಬೇಕು ಅಂತ ಹೇಳ್ತಾಯಿದ್ದೀನಿ ನಾವು ಅದರಿಂದ ಭಾರಿ ತೊಂದರೆ ಆಗ್ಬಿಟ್ಟು ಸುಮಾರು ದಿವಸದಿಂದ ಯಾರೂ ಬರ್ತಾಯಿಲ್ಲ ಈಗ ಆದರೆ ಎಲ್ಲ ಕಾಲೋಡಿ ಮತ್ತು ಎಳಂದೂರಿಗೆಲ್ಲ ಹೋಗ್ಬೇಕಾದ್ರೆ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಅದರಿಂದ ನಮ್ದಿಲ್ಲ ಬೇಸಿನೆಸ್ ಯಾರಾದ್ರು ಒಬ್ಬರನ್ನ ಆಕರಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಕೃಷ್ಣಮೂರ್ತಿ ಅವರು ಇವಾಗ ಶಾಸಕರಾಗಿದ್ದಾರೆ ಅವ್ರ ತಂದೆ ಕಾಲದಿಂದ ನಮ್ಗೆ ಗುಳಿಪುರ ಅಂದರೆ ಭಾಳ ಇಂಪ್ರೂವ್ ಆಗಿ ಮಾಡಿದ್ದಾರೆ ನಮ್ಮ ಗುಳಿಪುರ ಅಂದರೆ ಭಾರಿ ಎಲ್ಲ ಥರದಲ್ಲೂ ಅವರು ರೋಡೇ ಇರಲಿಲ್ಲ ರೋಡ್ನೆಲ್ಲ ಮಾಡಿಸ್ಕೊಡಿ ಇವನು ಯಾವುದೇ ಈಗಲೂ ನಮ್ಗೆ ಅವ್ರನ್ನ ಅವರ ಸಹಾಯದಿಂದ ಯಾವುದಾದ್ರು ಒಂದು ನಮ್ಗೆ ಮಾಡಿಕೊಡಿ ಅಂತ ನಮ್ಗೆ ಕೇಳ್ಕತಾ ಇದ್ದಿಲ್ಲ ನಾನು ಡೈರೆಕ್ಟ್ ಡಾಕ್ಟರ್ ನಾವು ಗುಳಿಪುರ ಗ್ರಾಮದವರು ನಮ್ಮ ಹೆಸರು ಮಾದೇವಪ್ಪ ಅಂತ ಈ ನಮ್ಮ ಗುಳಿಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಐದು ವರ್ಷದಿಂದ ಯಾರೇ ಸಿಸ್ಟ್ರು ಮತ್ತು ಯಾರೂ ಇಲ್ಲ ಇದು ನಮ್ಮ ಎಮ್ ಎಲ್ ಎ ಕೃಷ್ಣಮೂರ್ತಿ ಅವರು ಉದ್ಘಾಟನೆ ಮಾಡಿದಂಥ ಆರೋಗ್ಯ ಕೇಂದ್ರ ಈಗ ಅವರು ಶಾಸಕರಾಗಿದ್ದಾರೆ ಅದರಿಂದ ಆರೋಗ್ಯ ಇಲ್ಲ ಗುಳಿಪುರ ಗ್ರಾಮದಲ್ಲಿ ಎಲ್ಲರೂ ವಯಸ್ಸಾಗಿರೋದ್ರೆ ಕಾಲ್ವಡಿಗೆ ಆಲರ್ಗೆ ಹೋಗ ನಂಬ ಬಸ್ ಸೌಲಭ್ಯ ಇಲ್ಲ ಆದ್ದರಿಂದ ಯಾರೇ ಸಿಸ್ಟ್ರೇ ಆಗಲಿ ಯಾರನ್ನೇ ಆಗಲಿ ಇದು ಮಾಡಿಲ್ಲ ನಾವು ಪಂಚಾಯತಿಗೆ ಹೇಳಿ ಸಾಕಾಯಿತು ಹಾಗೂ ನಮ್ಮ ಗ್ರಾಮ ಪಂಥದ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನಹರಿಸಲ್ಲ ಅವ್ರಿಗೆ ಜನಗಳ ಆರೋಗ್ಯ ಬೇಕಾಗಿಲ್ಲ ಓಟ್ ಬ್ಯಾಂಕ್ ಬೇಕು ಅಷ್ಟೇ ಆದ್ದರಿಂದ ತಾವು ಖುದ್ದಾಗಿ ಭೇಟಿ ಮಾಡಿ ನಮ್ಮ ಆರೋಗ್ಯಕ್ಕೆ ಶೀಘ್ರವಾಗಿ ಒಬ್ಬರ ಶಿಷ್ಯ ನೇಮಿಸಬೇಕು ಅಂತ ಕೇಳ್ಕೊಳ್ತಾ ವಸತಿ ಗೃಹ ಇದೆ ಒಂದು ಹತ್ತು ಲಕ್ಷ ರೂಪಾಯಿನ ಸುಸ್ತ ಬಿಲ್ಡಿಂಗ್ ಇದೆ ಆದರೂ ಸೌಲಭ್ಯ ಇದ್ದರುವ ಇಲ್ಲಿಗೆ ಬರಕ ಯಾರು ಇಂಜರ್ ಯಾನ್ ಏನು ಕಾರಣ ಅಂತ ಗೊತ್ತಿಲ್ಲ ಆದ್ದರಿಂದ ಮೇಲ್ಪಟ್ಟ ಅಧಿಕಾರಿಗಳು ಇದ್ರ ತನಿಖೆ ಮಾಡಿ ಇಮ್ಮಿಡಿಯೇಟಾಗಿ ಇವ್ರಿಗೆ ಒಬ್ಬ ನರ್ಸ ಕೂಡಲೇ ನರ್ಸ ಹಾಕ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ ಹಲೋ ನೋಡಿ ನಮಗೆ ಇಲ್ಲಿ ವಯಸ್ಸಾದವ್ರಿಗೆ ಯಲಂದೂರು ಮೂರು ಮೈಲಿ ಹೋಗ್ಬೇಕು ಕಾಗಲೋಡಿ ಮೂರು ಮೈಲಿ ಹೋಗ್ಬೇಕು ಸೇನೂ ಬಿಟ್ಟರೆ ನಗರ ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು ಆದ್ದರಿಂದ ನಾವು ವಯಸ್ಸಾದವರು ಅರ್ಜೆಂಟು ನಾವು ಒಂದು ಇಂಜೆಕ್ಷನ್ ಒಂದು ಆರೋ ಇದು ಮಾಡಬೇಕಾದ್ರೆ ಯಾರೂ ಇಲ್ಲ ಒಂದು ಆರು ಏಳು ತಿಂಗಳಾಯಿತು ಒಬ್ಬರು ಬಂದಿಲ್ಲ ಆದ್ದರಿಂದ ದಯವಿಟ್ಟು ನಮಗೆ ಯಾರಾದ್ರೂ ಒಬ್ಬರು ಮೇಲಮ್ಮನ ಹಾಕಿ ನಮಗೆ ಸೌಕರ್ಯನಿಗೆ ಒಂದು ಅವಕಾಶ ಮಾಡಿಕೊಡಿ ಇಲ್ಲದೆ ಹೋದ್ರೆ ನಾವು ಇಲ್ಲಿ ಸುಮಾರು ಜ ಜನಗಳೆಲ್ಲ ಇದಾಯ್ತಾವ್ರೆ ಹೋಗಿ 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 ನಮ್ಮ ಸಮಯಕ್ಕೆ ಏನೂ ಸಿಗ್ತಾಯಿಲ್ಲ ಬಸ್ಸು ಒಂದು ಅದೇ ಒಂದು ಬಸ್ಸು ಅಂತಂದರೆ ಬೆಳಗ್ಗೆ ಬರ್ತಾನೆ ಸಾಯಂಕಾಲ ಹೋಯ್ತಾನೆ ಆದ್ದರಿಂದ ಯಾವುದೂ ತೊಂದರೆ ಇಲ್ಲ ನಮಗೆ ಒಂದು ಸ್ವಲ್ಪ ದಯವಿಟ್ಟು ನೀವು ಹಾಕ್ಕೊಡಿ ಒಬ್ಬರು ಮೇಡಮ್ ಆರು ಏಳು ತಿಂಗ್ಳಿದ್ರೆ ಹಾಕ್ಬೇಕಲ್ಲ ಸರ್ ಹೀಗೆ ಆಯ್ತದಲ್ಲ ಬಂದು ಬಂದವರೆಲ್ಲ ಮುಂಚೆ ಒಬ್ರು ಡಾಕ್ಟ್ರಿಗೆ ಹೇಳ್ದು ಅಯ್ಯೋ ಅವರಾಗಿದ್ದು ಅವರ ಹಾಕಬೇಕು ನಾವು ಹಾಕೋಕ್ಕಾಗಲ್ಲ ಸಂತಂದ್ರು ಅದಕ್ಕೆ ನಾವು ವಯಸ್ಸಾದವರು ನೋಡಿ ಯಾರು ಒಬ್ಬರು ಮೇಲಮ್ಮ ಹಾಕಿದ್ರೆ ನಾವು ಸಮಯ ಸಂದರ್ಭಕ್ಕೆ ಒಂದು ಒಂದು ಇದೆಯ ಒಂದು ಗುಳಿಗೆ ಏನಾದರೂ ಇಸ್ಕೊಂಡು ಒಂದು ಯಾವ ರೀತಿ ಯಾವ್ದು ದಯವಿಟ್ಟು ಹಾಕ್ಕೊಡಿ ಸರ್